ಅವ್ರನ್ನ ನೋಡಿದ ಕೂಡಲೇ, ಅಣ್ಣವ್ರನ್ನ ನೋಡಿದ ಕೂಡಲೇ ಒಂದು ಇನ್ಸ್ಪಿರೇಷನ್ ಬಂತು. ಹುಟ್ಟಿದ್ರೆ ಹಿಂಗೆ ಹುಟ್ಟಬೇಕಪ್ಪ ಅನ್ನೋದು. ಅದನ್ನು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಒಂದು ಸಲ ಹಾಡ್ಬಿಡ್ತೀನಪ್ಪ ಅಂದರು ವರದಣ್ಣಗೆ.
ಹುಟ್ಟಬೇಕು.
ನಾನು ನಮ್ಮ ಮುಖ ನೋಡಿದೆ, ಅಣ್ಣ ಚೆನ್ನಾಗಿತ್ತಲ್ಲ, ಯಾಕೆ? ಯಾಕೋ ಸರಿ ಇಲ್ಲ, ಇನ್ನೊಂದು ಸಲ ಆಡ್ಬಿಡ್ತೀನಪ್ಪ ಅಂದರು. ಕನ್ನಡದ ಹಾಡು ಮಾಡೋಣ. ಏಯ್ ಎಲ್ಲರಿಗೂ ಕನ್ನಡದಲ್ಲಿ ಬರಿತಾನೇ ಇದ್ದೀನಿ, ಕನ್ನಡ ಹಾಡಬೇಕು, ಕನ್ನಡ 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 ಅಂದ್ಕೊಂಡು ಬರಿತಾನೇ ಇದ್ದೀನಿ. ಎಲ್ರಿಗೂ ಬರೆಯೋದು ಬೇರೆ, ಅಣ್ಣ ಅವ್ರಿಗೆ ಬರೆಯೋದು ಬೇರೆ.
ವಾಹ್!
ಮೊದಲು ಸಾಂಗ್ ರೆಕಾರ್ಡಿಂಗಲ್ಲಿ ರೆಗ್ಯುಲರ್ ರಿದಮ್ಸ್ ಇತ್ತಷ್ಟೇ, ಬೇರೆ ಏನೂ ಇರಲಿಲ್ಲ. ಬಟ್ ನಾನು ಶೂಟಿಂಗ್ ಮಾಡಿದ್ನಲ್ಲ, ಶೂಟಿಂಗಲ್ಲಿ ನಾನು ಬಳಸಿದ ವಾದ್ಯಗಳನ್ನು ನೋಡಿದ ಮೇಲೆ ಹಂಸಲೇಖ ನಿಜವಾಗ್ಲೂ ದಿಗ್ಲಾಗ್ಬಿಟ್ರು. ಏ ಏನು ರೀ ಅದು ರಗ್ಗಲ್ಗೆ ಅದು ಇದು ಎಲ್ಲ ಬಳಸ್ಬಿಟ್ಟಿದ್ದೀರಿ, ಆ ಸೌಂಡ್ ಹೆಂಗಿರುತ್ತೆ ಗೊತ್ತಾ? ಹೌದು ಸರ್, ಅದಕ್ಕೆ ಹಂಗೆ ಬೇಕು ಅಂದರು. ರೀಮಿಕ್ಸ್ ಮಾಡಿದ್ರು ಆಮೇಲೆ, ಬಿಫೋರ್ ರಿಲೀಸು ಅದನ್ನು ರೀಮಿಕ್ಸ್ ಮಾಡಿದ್ರು. ಆಕಸ್ಮಿಕದ ಆಕಸ್ಮಿಕಗಳಲ್ಲಿ ಭಾಳಷ್ಟಿದೆ, ಇಂಥದ್ದೇ ಅಂತಲ್ಲ, ಪ್ರತಿಯೊಂದು ಆಕಸ್ಮಿಕವಾಗೇ ಆಗ್ತಾ ಬಂದದ್ದು ಇದು. ಸಿನಿಮಾನ ಅಣ್ಣವರು ಒಪ್ಪಿದ್ದು ಆಕಸ್ಮಿಕ, ನಾನು ಡೈರೆಕ್ಟ್ ಮಾಡಿದ್ದು ಆಕಸ್ಮಿಕ, ಅದಾದಮೇಲೆ ಅದು ವಿಕ್ರಮ್ ಶ್ರೀನಿವಾಸ್ ಬಂದಿದ್ದು ಆಕಸ್ಮಿಕ, ಎಲ್ಲ ನಟರು ನಟಿಯರೆಲ್ಲ ಸೇರಿಕೊಂಡಿದ್ದು ಆಕಸ್ಮಿಕ. ಈ ರೀತಿ ಎಲ್ಲವೂ ಆಕಸ್ಮಿಕವಾಗಿ ಇನ್ನೊಂದು ಆಕಸ್ಮಿಕ ಘಟನೆ ನಡೆದೋಯ್ತು.
ಹ್ಮ್.
ಅದೆಂತಪ್ಪ ಅಂತಂದರೆ, ನಮ್ಮ ನಾಡಿನ ಅಘೋಷಿತ ರಾಜ್ಯಗೀತೆಯಾಗಿ ಒಂದು ಗೀತೆ ಉಳಿದುಬಿಡ್ತು.
ಹ್ಮ್.
ಇವತ್ತಿಗೂ ಕೂಡ ನಮ್ಮ ರಾಜ್ಯದ ಅಘೋಷಿತ ರಾಜ್ಯಗೀತೆ, ನಾಡಗೀತೆ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ರಾಜ್ಯಗೀತೆ. ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಇದರ ಹಿನ್ನೆಲೆ ಭಾಳ ಚೆನ್ನಾಗಿದೆ, ಇದು ನೀವು ಕೇಳಬೇಕಿದನ್ನು.
ಸರ್.
ಯಾಕೆ ಅದು ಭಾಳ ಇಂಟ್ರೆಸ್ಟಿಂಗ್ ಅಂದರೆ, ಒಂದು ಹಾಡು ಬೇಕು. ಈ ಡಿಸಿಷನ್ ತೊಗೊಂಡಿದ್ದು ಯಾವಾಗ ಅಂದರೆ, ನಮ್ಮ ಮೂರನೇ ವರ್ಷನ್ನ ಚಿತ್ರಕಥೆ ಓಕೆ ಆಗಿ, ಮೂರನೇ ವರ್ಷನ್ನ ಚಿತ್ರಕಥೆ ಫೈನಲ್ ಆಗಿ, ಪಾಲ್ ಸುದರ್ಶನ್ ಅವರು ಡೈಲಾಗನ್ನು ಕೇವಲ ಒಂದು ರಾತ್ರಿಯಲ್ಲಿ ಟೈಪ್ ಮಾಡಿ ಅದನ್ನೆಲ್ಲ ಕೊಟ್ಟು ಡೈಲಾಗೂ ಓಕೆ ಆಗಿ ಸಾಂಗ್ ರೆಕಾರ್ಡಿಂಗ್ ಎಲ್ಲ ನಡೀತಾ ಇತ್ತು. ಅದು ಇನ್ನೇನು ಮುಗಿಯೋ ಸ್ಥಿತಿಲಿತ್ತು, ಫೈನಲ್ ಇದು ಮಿಕ್ಸಿಂಗ್ಗಳು ಇತ್ಯಾದಿಗಳಾಗ್ತಾಯಿದ್ವು. ಒಂದು ದಿವಸ ಹಿಂಗೆ ಡಿಸ್ಕಷನಲ್ಲಿ ಕೂತಿದ್ವಿ, ಕ್ಲೈಮ್ಯಾಕ್ಸ್ ಪಕ್ಕ ಮಾಡಿದ್ವಿ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಅಣ್ಣ ಅಂತೂ ಭಾಳ ಖುಷಿಯಾಗಿದ್ದರು. ಮತ್ತೇನೇನಪ್ಪ ಮತ್ತೇನೇನಪ್ಪ ಅಂತ ತಮ್ಮನ್ನು ಕೇಳೋರು ಅವರು, ಮತ್ತಿನ್ನೇನಪ್ಪ ಎಲ್ಲ ಆಯ್ತಲ್ಲ, ಮತ್ತಿನ್ನೇನಪ್ಪ ಅಂತ ಅವನ್ನ. ಅವರು ಯಾಕೋ ಒಂದು ಅನ್ನಿಸ್ತಾ ಇದೆ, ಸರಿನೋ ತಪ್ಪೋ ಗೊತ್ತಿಲ್ಲ, ಕೇಳಿ ಕೂತ್ಕೊಳ್ಳಿ ಅಂತ ಅಲ್ಲಿ ಕೂಡಿಸಿ, ಇನ್ನೊಂದ್ಸಲ ಕ್ಲೈಮ್ಯಾಕ್ಸ್ದು ಹೇಳಪ್ಪ, ಬಿಫೋರ್ ಗೋಯಿಂಗ್ ಟು ಕ್ಲೈಮ್ಯಾಕ್ಸ್ ಏನಿದೆ. ಸೊ ನಾನು ಅವಳ ಇದು ಅದ್ರ ನಂತರ ಇವರು ಹುಡ್ಕೋದು, ಕಾದಂಬರಿಯಲ್ಲಿ ಇಲ್ಲದೇ ಇರುವಂತಹ ಹಲವು ಹತ್ತು ಘಟನೆಗಳನ್ನು ಅಲ್ಲಿ ಸೇರಿಸ್ಕೊಂಡು ನಾವು ಒಂದು ರೀತಿ ಅವನನ್ನು ಸ್ಟ್ರಾಂಗ್ ಮಾಡಿದ್ವಿ ಆ ಕ್ಯಾರೆಕ್ಟರ್ನ. ಸೊ ಅವನು ತ ಆ ತಲೆ ಹಿಡುಕರುಗಳನ್ನ ಹುಡ್ಕೊಂಡು ಹೊರಡ್ತಾನೆ. ಅದರಲ್ಲಿ ಬಹಳ ಮುಖ್ಯವಾಗಿ ವ್ಯಾಸರಾಯನ ಹುಡುಕ್ತಾನೆ ಹುಡುಕ್ತಾನೆ. ಯಾಕೆಂದರೆ ಅವನು ವ್ಯಾಸರಾಯನೇ ಇದಕ್ಕೆಲ್ಲ ಕಾರಣ ಅನ್ನೋದೊಂದು ತಲೆಯಲ್ಲಿರುತ್ತೆ. ಹಾಗಾಗಿ ವ್ಯಾಸರಾಯನ ಹುಡುಕ್ತಾ ಇರ್ತಾನೆ. ಕ್ಲೂ ಸಿಗ್ತಾ ಬರುತ್ತೆ ಅವನಿಗೆ, ಒಂದೊಂದು ಕಡೆ ಕ್ಲೂ ಸಿಗ್ತಾ ಬರುತ್ತೆ. ನೆಕ್ಸ್ಟು ಹುಬ್ಬಳ್ಳಿಗೆ ಹೋಗಿ, ಹುಬ್ಬಳ್ಳಿಲಿ ಅವನು ಇದ್ದಾನೆ ಅಂತ ಗೊತ್ತಾಗಿದೆ. ಅವನು ಹುಬ್ಬಳ್ಳಿಲಿ ಇದ್ದಾನೆ ಅಂತ ಗೊತ್ತಾದ ಕೂಡಲೇ ಸೀದಾ ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ನಾವು ಅರೆಸ್ಟ್ ಮಾಡಿ ಅಲ್ಲಿ ಒಂದು ದೊಡ್ಡ ಗಲಾಟೆ. ಅವನು ಅಲ್ಲಿರಲ್ಲ, ತಪ್ಪಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ರೈಲ್ ಹತ್ತಕ್ಕೆ ಹೋಗಿರ್ತಾನೆ. ಅಲ್ಲಿ ಕ್ಲೈಮ್ಯಾಕ್ಸಲ್ಲಿ ರೈಲ್ವೆ ಸ್ಟೇಷನಲ್ಲಿ ಕ್ಲೈಮ್ಯಾಕ್ಸ್.
ಹೌದು,
ಹುಬ್ಬಳ್ಳಿ ಗೊತ್ತಾಯಿತು, ಹೊರಟೋದ, ಸೀದಾ ಕ್ಲೈಮ್ಯಾಕ್ಸ್ ಕೊಟ್ಟೋದ್ವಿ ಫೈಟ್ಗೆ ಇತ್ಯಾದಿಗಳಿಗೆ. ವರದಣ್ಣ ಅವರು ಅಲ್ಲಿ ಸ್ಟಾಪ್ ಸ್ಟಾಪ್ ಅಂದರು, ನಿಲ್ಸು ನಿಲ್ಸು. ಯಾಕೆ ಹಂಗನ್ಸುತ್ತೆ, ನೇರವಾಗಿ ಸೀದಾ ಸಿನಿಮಾ ಹಿಂಗೆ ಬಂತು, ಇಲ್ಲಿವರೆಗೂ ಬಂತು, ಸೀದಾ ಅಲ್ಲಿಗೆ ಹೋಗಿ ದಬಕ್ಕಂತ ಮುಗ್ದೋಯ್ತು ಅಂತ ಅನಿಸುತ್ತೆ. ಮತ್ತು ಅಲ್ಲೊಂದು ಹಾಡು ಹಾಕಿದ್ರೆ ಹೆಂಗೆ ಅಂದರು. ಎಲ್ಲರೂ ಒಟ್ಟಿಗೆ ಒಂದೊಂದು ಸಲ ಒಬ್ಬೊಬ್ಬರ ಮುಖ ಒಬ್ಬರು ನೋಡ್ಕೊಂಡ್ವಿ. ಯಾಕೆಂದರೆ ಎಲ್ಲ ಫೈನಲ್ ಆಗೋಗಿದೆ, ಹಾಡುಗಳದ್ದು ಫೈನಲ್ ಆಗೋಗಿದೆ, ಹಾಡು ರೆಕಾರ್ಡಿಂಗ್ ನಡೀತಾ ಇದೆ, ಎವ್ರಿಥಿಂಗ್ is final.
Final ಸ್ಟೇಜಿಗೆ ಈಗ
ಫೈನಲ್ ಸ್ಟೇಜಲ್ಲಿದ್ದೀವಿ. ನಾಳೆ ಇನ್ನೊಂದು ಸ್ವಲ್ಪ ದಿವಸ ಶೂಟಿಂಗ್ ಹೋಗ್ತಾ ಇದ್ದೀವಿ. ಇಲ್ಲ ಇಲ್ಲ ಒಂದು ಹಾಡು ಬೇಕು ಅಂದ್ಬಿಟ್ಟು ಹೊರಟೋದ್ರು. ನಾನು ಎದ್ನೋ ಬಿದ್ನೋ ಅಂತ ಅವ್ರ ಮನೆಗೆ ಹೋದೆ. ಮತ್ತೆ ಕೇಳಿದೆ, ಏನು what exactly is ನಿಮ್ಮ ಫೀಲಿಂಗ್ ಏನು ಅಂತ. ನೋಡ್ಬಾರ್ಣ, ಕ್ಲೈಮ್ಯಾಕ್ಸನ್ನು ನೇರವಾಗಿ ಎಂಟ್ರಾದ ಕೂಡಲೇ ನಿಮಗೆ ಸದ್ಯ ಸಿನಿಮಾ ಮುಗೀತಲ್ಲ ಅನ್ನೋ ರಿಲೀಫ್ ಬರುತ್ತೆ. ನೇರವಾಗಿ ಹೋಗಬಾರ್ದು ಯಾವಾಗಲೂ ಕ್ಲೈಮ್ಯಾಕ್ಸ್ಗೆ. ಅಲ್ಲಿ ಮಧ್ಯೆ ಏನೋ ಅಡೆತಡೆಗಳಾಗಬೇಕು. ಆ ಅಡೆತಡೆಗಳನ್ನ ಸೀನ್ ವೈಸ್ ಡ್ರಾಮಾ ವೈಸ್ ಕೊಡ್ಬೋದು, ಇಲ್ಲ ಬೇರೆ ರೀತಿಯೂ ಕೊಡ್ಬೋದು.
ಹ್ಞೂ
ನನಗನ್ಸುತ್ತೆ ಇಲ್ಲೊಂದು ಹಾಡು ಹಾಕ್ಬಿಟ್ಟು ಅವ್ರನ್ನ ಡೈವರ್ಟ್ ಮಾಡಿಬಿಡಿ. ಇಡೀ ಪ್ರೇಕ್ಷಕರು ಖುಷಿಯಾಗಿ ಹಾಡು ನೋಡ್ತಾ ಇರ್ತಾರೆ, ರಬಕ್ಕಂತ ಕ್ಲೈಮ್ಯಾಕ್ಸ್ಗೆ ಎಂಟ್ರಾಗಿ ಆವಾಗ they will be ಇದರಲ್ಲಿ ಕೂತ್ಕೊಂಡಿರ್ತಾರೆ, ಟೆನ್ಷನಲ್ಲಿ ಕೂತು ಸಿನಿಮಾ ನೋಡ್ತಾರೆ. ನನಗೆ ಅವರು ಹೇಳಿದ್ದು ಸರಿ ಅಂತ ಅನಿಸ್ತಾ ಇತ್ತು. ಯಾಕೆಂದರೆ ಅವರು ತಾವು ಸುಮ್ಮ ಸುಮ್ಮನೆ ಹೇಳೋಲ್ಲ. ಹಾಗಾಗಿ ಆಯಿತು ಅಣ್ಣ ನೋಡ್ತೀನಿ, ಯೋಚನೆ ಮಾಡ್ತೀನಿ ಅಂದ್ಬಿಟ್ಟು ನಾನು ಎರಡು ದಿವಸ ಅದನ್ನು ಯೋಚನೆ ಮಾಡಿ ಮೇಲೆ ಇವರೆಲ್ರಿಗೂ ನಮ್ಮ ಸ್ನೇಹಿತರೆಲ್ರಿಗೂ ಹೇಳಿ ಹಾಕ್ಬೇಕಂತ ಏನು ಮಾಡೋದು ಅಂತ, ಯಾವ ಥರ ಬೇಕು ಅದು ಗೊತ್ತಿಲ್ಲ. ಹಂಸಲೇಖನ ಹತ್ರ ಹೋದೆ. ಹಂಸಲೇಖ ಅದು ರೆಕಾರ್ಡಿಂಗ್ ಮುಗಿದಿತ್ತು, ಇನ್ನೊಂದು ಇನ್ನೊಂದು ಯಾವುದೋ ಮಿಕ್ಸಿಂಗಲ್ಲಿದ್ದರು, ಅವ್ರು ಓಡಾಡ್ತಾ ಇದ್ದ. ಅಣ್ಣ ಇನ್ನೊಂದು ಕಂಪೋಸಿಷನ್ ಇದೆ. ಏನಪ್ಪ? ಇನ್ನೊಂದು ಹಾಡು ಬೇಕು, ಆ ಹಾಡು ಇಂಥ ಜಾಗದಲ್ಲಿ ಬರುತ್ತೆ. ಸೊ ಇನ್ನೊಂದು ಹಾಡ? ಹ್ಞೂ. ಏ ಎಷ್ಟು ಅಂತ ಹಾಡು ಮಾಡೋದಪ್ಪ, ಅಂದರು. ಹಂಗಲ್ಲ ಸರ್, ಕೇಳ್ತಾ ಇದ್ದಾರೆ, ಏನಾರು ಹಾಡು ಮಾಡು. ಆಗಲ್ಲ ಆಗಲ್ಲ, ಹಾಡು ಗೀಡು ಎಲ್ಲ ಬೇಡ, ಕರೆಕ್ಟಾಗಿದೆ, ನೀನೇನು ಅನ್ಕೊಂಡಿದ್ಯಾ ಮಾಡು, ಸುಮ್ಮನೆ ನೀನು ಮಾಡಪ್ಪ ನೀನು ಅಂತೆಲ್ಲ ಅಂದರು. ಬಂದು ಹೇಳಿದೆ ಅವ್ರಿಗೆ, ಯಾವ ಹಾಡು ಯಾವ ಥರ ಅನ್ನೋದು ಗೊತ್ತಾಗ್ತಾ ಇಲ್ಲ ಏನು. ಆವಾಗ ಅಣ್ಣ ಹೇಳಿದ್ರು, ವರದಣ್ಣ, ಕನ್ನಡದ ಹಾಡು ಹಾಕಿ. ಇಷ್ಟು ದಿವಸ ಆಗಿದೆ ಅಣ್ಣವ್ರ ಬಾಯಲ್ಲಿ ಗಂಧದ ಗುಡಿಯ ಹಾಡು ನಂತರದ ಜೇನು ಜೇನಿನ ಹೊಳೆಯೋ ಹಾಲಿನ ಹೊಳೆಯೋ ಜೇನಿನ ಹೊಳೆಯೋ ಇದೆಯಲ್ಲ, ಆ ಥರ ಈ ಹಾಡಿನ ನಂತರದ ಇದರಲ್ಲಿ ಅವ್ರ ಬಾಯಲ್ಲಿ ಇನ್ನೊಂದು ಕನ್ನಡದ ಹಾಡು ಬಂದಿಲ್ಲ, ಒಂದು ಪವರ್ಫುಲ್ ಕನ್ನಡದ ಹಾಡು ಕೊಡಿ. ಆವಾಗ ನೋಡಿ ಕರೆಕ್ಟ್ ಅನಿಸ್ತು ನನಗೆ. ಸೀದಾ ಹೋದೆ ಮತ್ತೆ, ಅಣ್ಣ ಅವೆಲ್ಲ ಗೊತ್ತಿಲ್ಲ ಹಂಸಲೇಖರೆ, ದಯಮಾಡಿ ಒಂದು ಹಾಡು ಬೇಕು ಕಂಪೋಸ್. ಏನು ಹಾಡು, ಯಾವ ಹಾಡು? ಹಾಂ, ಕನ್ನಡದ ಹಾಡು ಮಾಡೋಣ. ಏಯ್ ಎಲ್ಲರಿಗೂ ಕನ್ನಡದಲ್ಲಿ ಬರಿತಾನೇ ಇದ್ದೀನಿ, ಕನ್ನಡ ಹಾಡಬೇಕು, ಕನ್ನಡ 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 ಅಂದ್ಕೊಂಡು ಬರಿತಾನೇ ಇದ್ದೀನಿ. ಎಲ್ರಿಗೂ ಬರೆಯೋದು ಬೇರೆ, ಅಣ್ಣ ಅವ್ರಿಗೆ ಬರೆಯೋದು ಬೇರೆ.
ವಾವ್!
ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೇಕು ಒಟ್ಟಿನಲ್ಲಿ ಹಾಡು. ಸರಿ ಬಾಪ, ನಾಳೆ ನಾಳೆದ್ರಲ್ಲಿ ಮಾಡೋಣ. ಒಂದು ವಾರ ಆಲಿಸ್ಬಿಟ್ರು. ನಾನು ಅಷ್ಟರಲ್ಲಿ ಎಲ್ಲ ಹಾಡು ಆಗೋಗಿದೆ, ನಾನು ಶೂಟಿಂಗ್ ಹೋಗಬೇಕು, ಆಮೇಲೆ ಇದು ಲೊಕೇಶನ್ ಫೈನಲೈಸ್ ಆಗಿದೆ. ಪಾರ್ವತಮ್ಮನವ್ರಿಗೆ ಹೇಳಿದೆ, ಇನ್ನೂ ಹಾಡು ಬರ್ದಿಲ್ಲ ಅವರು. ಹೇ ಬರೆಯೋ ಕೇಳಪ್ಪ, ಇಲ್ಲ ಉದಯಶಂಕರ್ ಬರ್ದ ಬರೀತಾರ ಕೇಳು ಅಂದರು. ಯಾಕಂದ್ರೆ ಪಾಪ ಉದಯಶಂಕರ್ ಪ ನಾ ಒಂದು ಹಾಡು ಬರ್ದಿರಲಿಲ್ಲ, ಒಂದಾದರೂ ಬರೀಲಿ ಅಂತ. ಇವನ್ ತಕ್ಷಣ ನೋ ನೋ ನಾನೇ ಬರೆಯೋದು ಅಂದರು ಹಂಸಲೇಖ. ನಾ ನಾ ಎಲ್ಲ ಹಾಡುಗಳನ್ನ ಬರಿತೀನಿ ಅಂತ ಸ ನಿನ್ನ ಹತ್ರ ಮಾತಾಡ್ಸೇ ನಾನು ಒಪ್ಕೊಂಡಿದ್ದಿದ್ದನ್ನು, ನಾನೆಲ್ಲ ಹಾಡು ನಾನೇ ಬರೆಯೋದು. ಸರಿ ಬಂದರು ಬಂದರು ಕಂಪೋಸ್ ಕಂಪೋಸಿಂಗ್ ನಡೀತಾ ಶುರುವಾಯಿತು. ಯೂಶ್ವಲಿ ಅವ್ರ ಜೊತೆ ಇರೋ ಒಂದು ಪರಿ ಪರಿವಾರ ಇರುತ್ತೆ, ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಇವರು ಸುಮ್ಮನೆ ಬಾರ ನುಡಿಸಿ ಏನೇನೋ ಟ್ಯೂನ್ಗಳು ಮಾಡ್ತಾನೆ ಇದ್ರು. ಒಂದೆರಡು ಟ್ಯೂನ್ ಆಗಲೇ ಕೇಳಿಸಿದ್ರು, ಸರಿ ಇರಲಿಲ್ಲ. ಆಮೇಲೆ ಅಷ್ಟೇ ಅಣ್ಣವರು ಒಳ್ಳೆ ಫ್ರೆಶ್ಶಾಗಿ ಸ್ನಾನ ಗೀನ ಮಾಡ್ಕೊಂಡು ನೀಟಾಗಿ ಒಳ್ಳೆ ಗಮ್ ಅಂತ ಎಂಟ್ರಿ ಕೊಟ್ಟರು. ಹೇಳಿ ನೋಡ್ತಾಯಿದ್ರು, ನೋಡಿದ್ರೆ ಆಹಾ ಇಂದ್ರೆ ಹೀಗಿರ್ಬೇಕಪ್ಪ ಅಂತ ಅಂದ್ಕೊಂಡ್ರು. ಅವರೇ ಹೇಳಿರೋ ಪ್ರಕಾರ, ಅವರೇ ಅವರ ಇಂಟರ್ವ್ಯೂನಲ್ಲಿ ಹೇಳಿರೋ ಪ್ರಕಾರ, ಅಲ್ಲಿ ಅವರನ್ನು ನೋಡಿದ ಕೂಡಲೇ, ಅಣ್ಣವ್ರು ನೋಡಿದ ಕೂಡಲೇ ಒಂದು ಇನ್ಸ್ಪಿರೇಷನ್ ಬಂತು. ಹುಟ್ಟಿದ್ರೆ ಹಿಂಗೆ ಹುಟ್ಟಬೇಕಪ್ಪ ಅನ್ನೋದು. ಅದನ್ನು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಮೊದಲನೇ ಲೈನ್ ಮಾಡಿಕೊಂಡೆ ಅಂತ ಅವ್ರು ಹೇಳ್ತಾರೆ.
ಹುಟ್ಟಬೇಕು.
ಸೊ ಅದನ್ನು ನುಡಿಸಿದ್ರು, ಅದನ್ನು ನುಡಿಸಿ ಹೇಳಿದ್ರು, ಎಲ್ರಿಗೂ ಇಷ್ಟ ಆಯಿತು. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಎಲ್ರಿಗೂ ಇಷ್ಟ ಆಯಿತು. ನೆಕ್ಸ್ಟ್ ಲೈನು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಅದು ಚೆನ್ನಾಯಿತು.
ವಾವ್!
ಮೂರನೇದು, ಸೊ ಅವರು ಇನ್ನೂ ಏನೋ ಹುಡುಕ್ತಾಯಿದ್ರು, ಏನೋ ಬರೀಬೇಕು ಅಂತ. ಆಮೇಲೆ ಬರಿತೀನಿ ಬರಿತೀನಿ ಅಂತ ಹೇಳ್ತಾರೆ. ನಾನು ಸುಮ್ಮನೆ ಇಲ್ಲಾರ್ದೆ ಬದುಕಿದ್ದು ಜಟಕ ಬಂಡಿ, ಯಾಕಂದ್ರೆ ನಾನು ಜಟ್ ಬಂಡೀಲಿ ಹೋಗ್ಬೇಕು. ಅವನು ಅವ್ನು ಬಂಡೀಲಿ ಕೂತ್ಕೊಂಡು ಹೋಗ್ತಿದ್ದಾಗ ಸೀನಲ್ಲಿ ಅವನು ಹಿ ನೋಟಿಸಸ್ ಗ್ರೂಪ್ನ, ವ್ಯಾಸರಾಯನ ಅವನು ಫಾಲೋ ಮಾಡ್ತಾನೆ ಅಂತ.
ಹ್ಞೂ. ಸೀನಲ್ಲಿ. ವ್ಯಾಸರಾಯ. ಟೀಮ್ನ.
ಹಾಂ ಚೆನ್ನಾಗಿದೆ, ಬದುಕಿದು ಜಟಕ ಬಂಡಿ ಅಂತ ಬರ್ಕೊಂಬಿಟ್ಟ ಟಕ್ಕಂತ. ನನಗೆ ಪಕ್ಕದಲ್ಲಿ ಮಂಕುತಿಮ್ಮನ ಕಗ್ಗ ಇತ್ತು, ಅದರಿಂದ ಕಗ್ಗ ನನಗೆ ಫೇವ್ರೇಟ್ ಇದು. ಸೊ ಅದರಿಂದ ಹೇಳೋದು ಹೇಳ್ಬಿಟ್ಟೆ. ನೆಕ್ಸ್ಟ್ ಲೈನ್ ಏನು ಒಂದು, ಬದುಕಿದು ಜಟಕ ಬಂಡಿ ವಿಧಿಯೋಡಿಸುವ ಬಂಡಿ, ಕನ್ಕ್ಲೂಡ್ ಆಯಿತು.
ಹಾಂ,
ಸೊ ಮೊದಲನೇ ಈ ಪಲ್ಲವಿ ಏನಿದೆ ಅದು ರೆಡಿ ಆಯಿತು.
ರೆಡಿ ಆಯಿತು,
ಅದರ ನಂತರ ಅವನಿಗೆ ಲೀಲಾಜಾಲ, ಅಲ್ಲಿಂದ ಆಚೆಗೆ he knows how to handle the things. ಏನೇನು ಬೇಕು ಅಂತ ಕೇಳಿದ್ದೆ, ನಾನು ಎಲ್ಲ ಹೇಳಿದ್ದೆ, ನೋಡಪ್ಪ ಇಷ್ಟು ಈ ಥರ ಇರುತ್ತೆ, ಬೇರೆ ಬೇರೆ ರೀತಿಯ ಇವುಗಳನ್ನ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಲೋಕಲ್ ಇನ್ಸ್ಟ್ರೂಮೆಂಟ್, ಜಾನಪದೀಯ ಲಾಭ ಏನೇನಿದೆ ವಾದ್ಯಗಳೆಲ್ಲವನ್ನೂ ಬಳಸ್ತೇವೆ, ಈ ಥರ ಇರುತ್ತೆ.
ವಾದ್ಯಗಳೆಲ್ಲ ಇರಬೇಕು.
ಹುಬ್ಬಳ್ಳಿಲಿ ಶೂಟ್ ಆಗುತ್ತೆ. ಹುಬ್ಬಳ್ಳಿಯ ಕಿತ್ತೂರು ಚೆನ್ನಮ್ಮ ಸ್ಟ್ಯಾಚ್ಯೂಯಿಂದ ಅದು ಸಿದ್ಧಾರೂಢ ಮಠದವರೆಗೆ ಹೋಗೋ ರಸ್ತೆಯಲ್ಲಿ ಅದು ನಡೆಯುತ್ತೆ. ಎಲ್ಲರೂ ಥ್ರಿಲ್ಡ್. ಓಕೆ, ಹಾಡಾಯಿತು, ಹಾಡಿದ್ರು. ಅಣ್ಣವ್ರು ಬಂದು ಹಾಡಿದ್ರು, ಭಾಳ ಖುಷಿಯಾಗಿತ್ತು ಅವ್ರಿಗೆ. ಮನೆಗೆ ಬಂದಮೇಲೆ ಇದ್ದಕ್ಕಿದ್ದಾಗೆ ಅವ್ರಿಗೆ ಇನ್ನೊಂದು ಸಲ ಹಾಡ್ಬಿಡ್ತೀನಪ್ಪ ಅಂದರು ವರದಣ್ಣಂಗೆ. ನಾನು ಮೊನ್ನೆ ಮುಖ ನೋಡಿದೆ, ಏ ಅಣ್ಣ ಚೆನ್ನಾಗಿತ್ತಲ್ಲ ಯಾಕೆ? ಯಾಕೋ ಸರಿ ಇಲ್ಲ, ಇನ್ನೊಂದು ಸಲ ಆಡ್ಬಿಡ್ತೀನಪ್ಪ. ಒಬ್ಬ singer, director okay, music director okay, ಎಲ್ಲರೂ ಓಕೆ, ನಾನು ಇನ್ನೂ ಒಂದು ಸ್ವಲ್ಪ ಪರಿಶ್ರಮ ಪಡ್ತೀನಿ, ನಾನು ಇನ್ನೂ ಚೆನ್ನಾಗಿ ಹಾಡಬೇಕು ಇದನ್ನು ಅಂತ ಅನಿಸ್ಕೊಂಡು ಅಂದ್ಕೊಂಡು ಬಂದು ಹಾಡೋದಿದೆಯಲ್ಲ, ಭಾಳ ರೇರ್ ನಾನು ಕೇಳಿದ್ದು. ಮೊದಲು ಬರ್ತಿದ್ದಂಗೆ ದುಡ್ಡು ಅಳಿಸ್ಕೊಂಡು ಟಗಾರನ್ನು ನಾಪತ್ತೆ ಆಗ್ಬಿಟ್ಟಿರ್ತಾರೆ. ಅದೊಂದು ವರ್ಡ್ ಸರಿಯಾಗಿಲ್ಲ ಸರಿ ಮಾಡಿಕೊಡ್ರಿ ಅಂದರೆ ಹದಿನೈದು ಇಪ್ಪತ್ತು ದಿವಸ ಕಾಯಿಸ್ತಾ ಇರ್ತಾರೆ.
ಹೌದು ಹೌದು ಹೌದು.
ಅಂಥದ್ರಲ್ಲಿ ಇವರು ಇಮಿಡಿಯೇಟ್ ವಾಪಸ್ ಹೋದರು ಊಟ ಮಾಡಿದ ಕೂಡಲೇ ಮಧ್ಯಾಹ್ನ ಮತ್ತೆ ಅದನ್ನು ಇನ್ನೊಂದು ಸಲ ಹಾಡೋಣ ಅಂತ. ತೃಪ್ತಿ ಆಯ್ತಪ್ಪ ಅಂದರು ಹಾಡಿದ ಮೇಲೆ.
ಸೆಕೆಂಡ್ ಟೈಮ್ ಹೇಳಿದ್ಮೇಲೆ
ಸೊ ಹಾಂ, ತೃಪ್ತಿ ಅನ್ನೋ ಪದ ಇದೆಯಲ್ಲ, ಊಟ ಮಾಡಿದ ಮೇಲೆ ಯೂಶ್ವಲಿ ಹೇಳ್ತೀವಪ್ಪ ತೃಪ್ತಿ ಆಯ್ತಪ್ಪ ಅಂತ. ಇವರು ಹಾಡು ಮುಗೀತಿದ್ದಂಗೆ ಹಬ್ಬ ತೃಪ್ತಿ ಆಯ್ತಪ್ಪ ನನಗೆ. ಅವ್ರಿಗಷ್ಟೇ ತೃಪ್ತಿ ಆಗಲಿಲ್ಲ, ಅದರಿಂದಾಗಿ ಇಡೀ ಕನ್ನಡ ನಾಡಿನ ಎಲ್ಲ ಕನ್ನಡ ಮನಸ್ಸುಗಳಿಗೆ ತೃಪ್ತಿ ಆಯಿತು.
ಸಮಸ್ತ ಕನ್ನಡಿಗರಿಗೂ ಆಹಾ
ಒಂದು ದೊಡ್ಡ ಮಟ್ಟದ ತೃಪ್ತಿ ಅದು. ಆ ಕಾಲಘಟ್ಟದಲ್ಲಿ ಬೇಕಾಗಿತ್ತು ಕೂಡ ಆ ಥರದ್ದೊಂದು ಹಾಡು. ಆಮೇಲೆ ಭಾಳ ಜನ ಹೀರೋಗಳು ಹಂಸಲೇಖನ ಪೀಡಿಸ್ತಾ ಇದ್ರಂತೆ, ದಯವಿಟ್ಟು ನಂಗೊಂದು ಕನ್ನಡ ಹಾಡು ಕೊಡು, ಇನ್ನೂ ಚೆನ್ನಾಗಿರೋದು ಹಾಗೆ ಹೀಗೆ ಅಂತ. ಹೇಳಿದೆ, ನನಗೆ ನನಗೆ ಗೊತ್ತಿಲ್ಲಪ್ಪ, ಅವ್ರ ಸಿಂಗರು ಅವ್ನ ಡೈರೆಕ್ಟ್ರು ಅವರೆಲ್ಲ ಸೇರ್ಕೊಂಡು ಏನು ಮಾಡಿದ್ರು ಒಟ್ಟಿನಲ್ಲಿ ಮ್ಯಾಜಿಕ್ ಆಗೋಗಿದೆ, ಆ ಮ್ಯಾಜಿಕ್ ಮತ್ತೆ ಮತ್ತೆ ಸಿಗೋಲ್ಲ ಆ ಮ್ಯಾಜಿಕ್ಕು ಅಂತ.
ಆ ವಾತಾವರಣದಲ್ಲಿ
ಸೊ ಹೀಗೆ ಪ್ರಾರಂಭವಾಗಿದ್ದು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಮೊದಲು ಸಾಂಗ್ ರೆಕಾರ್ಡಿಂಗಲ್ಲಿ ರೆಗ್ಯುಲರ್ ರಿದಮ್ಸ್ ಇತ್ತಷ್ಟೇ, ಬೇರೆ ಏನೂ ಇರಲಿಲ್ಲ. ಬಟ್ ನಾನು ಶೂಟಿಂಗ್ ಮಾಡಿದ್ನಲ್ಲ, ಶೂಟಿಂಗಲ್ಲಿ ನಾನು ಬಳಸಿದ ವಾದ್ಯಗಳನ್ನು ನೋಡಿದ ಮೇಲೆ ಹಂಸಲೇಖ ನಿಜವಾಗ್ಲೂ ದಿಗಿಲಾಗ್ಬಿಟ್ರು. ಹೇ ಏನು ರೀ ಇದು ರಗ್ಗಲ್ಗೆ ಅದು ಇದು ಎಲ್ಲ ಬಳಸ್ಬಿಟ್ಟಿದ್ದೀರಿ, ಆ ಸೌಂಡ್ ಹೆಂಗಿರುತ್ತೆ ಗೊತ್ತಾ? ಹೌದು ಸರ್, ಅದಕ್ಕೆ ಹಂಗೆ ಬೇಕು ಅಂದರು. ರೀಮಿಕ್ಸ್ ಮಾಡಿದ್ರು ಆಮೇಲೆ, ಬಿಫೋರ್ ರಿಲೀಸು ಅದನ್ನು ರೀಮಿಕ್ಸ್ ಮಾಡಿದ್ರು.
ಸೊ ಇಡೀ ವಾದ್ಯಗಳ ವಿಜುವಲ್ಸನ್ನು ನೋಡಿಕೊಂಡು ಮತ್ತೆ ರೀವರ್ಕ್ ಮಾಡಿ, ಅದನ್ನು ರೀ ರೆಕಾರ್ಡಿಂಗ್ ಟೈಮಲ್ಲಿ ರೀವರ್ಕ್ ಮಾಡಿ ಎನ್ಹ್ಯಾನ್ಸ್ ಮಾಡಿದ್ರು ಅದನ್ನು.
ವಾ ವಾ.
ಸೊ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಹಾಡು ಹುಟ್ಟಿದ್ದು ಮತ್ತು ಜನಜನಿತವಾಗಿದ್ದು ಈ ರೀತಿ. ಅದರ ಶೂಟಿಂಗ್ ಅಂತೂ ಇನ್ನೂ ಚೆನ್ನಾಗಿದೆ, ಯಾಕೆಂದರೆ ಅದನ್ನು ಯಾರೂ ಊಹಿಸೋಕ್ಕೂ ಸಾಧ್ಯ ಇಲ್ಲ. ಪಾರ್ವತಮ್ಮನವ್ರಿಗೆ ಏ ಇಲ್ಲೇ ಸದಾಶಿವನಗರದ ಆಗ ಕೆರೆ ಇದೆಯಲ್ಲಪ್ಪ, ಕೆರೆ ಏರಿಲಿ ಮುಗಿಸ್ಬಿಡಪ್ಪ ಅದನ್ನು, ಬೇಕಾದ್ರೆ ಒಂದು ಕಿತ್ತೂರಾಣಿ ಚೆನ್ನಮ್ಮ ಒಂದು ಸ್ಟ್ಯಾಚ್ಯೂ ತಂದು ನಿಲ್ಲಿಸ್ಕೊಂಡು ಅಲ್ಲಿಂದ ಮುಂದೆ ಹೋಗ್ಬಿಡ್ಬೋದು ಅಂತ. ಹಂಗಾಗಲ್ಲಮ್ಮ, ಅದು ಅಲ್ಲೇ ಶೂಟ್ ಆಗಬೇಕು. ಶೂಟಿಂಗ್ ಪೋಸ್ಟ್ಪೋನ್ ಆಗೋಯ್ತು, ಎಲ್ಲ ಮುಗೀತು, ಡಬ್ಬಿಂಗ್ ಆಗ್ತಾಯಿದೆ. ಡಬ್ಬಿಂಗ್ ಆದರೂ ಕೂಡ ಈ ಹಾಡಿಂದ ಮಾತ್ರ ಏನೂ ಇರಲಿಲ್ಲ. ಕೊನೆಗೆ ಅಣ್ಣವ್ರ ಕಿವಿಗೆ ನಾನೇ ತೊಗೊಂಡೋಗಿ ಹಾಕಿದೆ, ಈ ಥರ ಆಗಿದೆ, ಅದು ಮಾಡಿಲ್ಲ ಅಂತ. ಆಮೇಲೆ ಅಣ್ಣವರು ಮಾತಾಡಿ ಪಾರ್ವತಮ್ಮನವ್ರಿಗೆ, ಇಲ್ಲ ಅದು ಅಲ್ಲೇ ಮಾಡಲಿ ಅಂತ. ಅಲ್ಲಿಗೆ ಒಂದು ಪ್ಲಟೂನ್ ಪೊಲೀಸರನ್ನ ಕರೆಸಿ, ಫಸ್ಟು ಡಿ ಸಿ ಪಿನೂ ಇವರು ರೆಫ್ಯೂಸೇ ಮಾಡಿದ್ರು, ಇಲ್ಲ ಇಲ್ಲಿ ಶೂಟಿಂಗ್ ಪರ್ಮಿಷನ್ ಕೊಡೋಲ್ಲ, ನಾವು ಮಾಡಲ್ಲ, ಆಗಲ್ಲ, ಕ ಅವರು ಅಣ್ಣವ್ರು ಬಂದರೆ ಇಲ್ಲಿ ಕಂಟ್ರೋಲ್ ಮಾಡೋದು ಹೆಂಗೆ, ನೀವು ಒಳ್ಳೆ ಹೆಸರು ಹೋಯ್ತು, ಅದು ಓಪನ್ ರೋಡ್ಗಳಲ್ಲಿ ಯಾರು ಮಾಡೋಕ್ಕಾಗತ್ತೇನ್ರಿ ಅಂತ ಎಲ್ಲ ರೇಂಜ್ ಮಾಡಿ.
Main centre Kittur Rani Chennamma circle.
ಹ್ಞೂ D C P Ramamurthy impossible ಅಂದಿದ್ರು. ಆಮೇಲೆ ಅವರೇ ಎಲ್ಲ ರೀತಿಯ ಸ ಸವಲತ್ತುಗಳನ್ನ ಕೊಟ್ಟು ಅಲ್ಲಿ ಮಾಡೋ ಹಾಗೆ ಮಾಡಿದ್ರು. ಸೊ ಇವತ್ತಿಗೂ ಕೂಡ ಯಾವುದೇ ಸಿನಿಮಾ ಅಲ್ಲ, ಯಾವುದೇ ಫಂಕ್ಷನ್ ಆದಾಗ ಅದು ಕನ್ಕ್ಲೂಡ್ ಆಗಬೇಕಾದ್ರೆ ಅದು ಬಿಗಿನಿಂಗು ಭಾರತ ಜನನೀಯ ತನುಜಾತೆಯಿಂದ ಪ್ರಾರಂಭ ಆದರೆ ಅದು ಕನ್ಕ್ಲೂಡ್ ಆಗೋದು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಹೌದು, ಹುಟ್ಟಿದ್ದಾರೆ ಹುಟ್ಟಿದ. ಹೌದು ಸರ್, ಹೌದು ಹೌದು.
ಸೊ ಈಗ ಆ ಹಾಡಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ನೀವು ಯಾವ್ಯಾವ ರಾಗಗಳನ್ನು ಅಲ್ಲಿ ಬಳವಡಿಸಿದ್ದಾರೆ ಅಥವಾ ಹೇಗೆ ಅದರ ಸ್ವರವಿನ್ಯಾಸ, ಸಂಗೀತ ಸಂಗೀತದ ವಿನ್ಯಾಸ ಇತ್ಯಾದಿ.
ಹಾಂ, ಹಿಂಗೆ ಬಂದರು.
ಹ್ಞೂ ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು.
ಆಹಾ. ಹ್ಞೂ ಹ್ಞೂ ವಾ.
ಎಂಟು ಜ್ಞಾನಪೀಠ ಇದೆ.